ಈಗ ನಮ್ಮ ಶ್ರೀನಿವಾಸ್ ಅವರು ಶಾಸಕರು ಬಹಳ ದಿವಸದಿಂದ ಬಸ್ ಸ್ಟ್ಯಾಂಡ್ ಸ್ವಲ್ಪ ಹೋಗೋದಕ್ಕೆ ಬರೋದಕ್ಕೆ ಅನಾನುಕೂಲ ಆಗ್ತಾ ಇದೆ ಅಂತ ನನ್ನ ಹತ್ರ ಬಂದು ಹಲವಾರು ಸರಿ ಕಂಪ್ಲೇಂಟ್ ಕೊಟ್ಟಿದ್ರು ಈಗ ನಾನಾ ಕಾರಣಗಳಿಂದ ಬಂದಕ್ಕೆ ಆಗಿ ಬರೋಕೆ ಆಗಿರಲಿಲ್ಲ ಇವತ್ತು ಬಂದಿದ್ದೀನಿ ಸ್ವಲ್ಪ ಎಕ್ಸಿಸ್ಟ್ ಇದು ಹೊರಗೆ ಹೋಗೋದಕ್ಕೆ ಮತ್ತೆ ಒಳಗೆ ಬರೋದಕ್ಕೆ ಸ್ವಲ್ಪ ಬದಲಾವಣೆ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ ಒಂದು ರಸ್ತೆ ಏನು ಇಂದಿರಾ ಅವರ ಹೆಸರು ಇಂದಿರಾ ಗಾಂಧಿಯವರ ಹೆಸರು ಇರ್ತಕ್ಕಂಥ ರಸ್ತೆ ಬರೀ ಇಪ್ಪತ್ತೆರಡು ಅಡಿ ಮಾತ್ರ ಇದೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಜಾಗನ ಸೇರಿಸ್ಕೊಂಡ್ರೆ ಇನ್ನೂ ದೊಡ್ಡದಾಗಿ ಒಂದು ನಲ್ವತ್ತಡಿ ಮಾಡ್ಕೋಬೋದು ಮತ್ತೆ ಇಲ್ಲೇನಾದರೂ ಇನ್ನೂ ಕೆಲಸ ಬೇರೆ ರೆಡಿತಾ ಇದೆ ಆ ಕಡೆ ಆ ಕಡೆ ಕೆಲಸ ನಡೀತಾ ಇದೆ ಮತ್ತು ಆ ಕಡೆ ಅಂಗಡಿಗಳು ಎಲ್ಲ ಕೂಡ ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾರೆ ಇದನ್ನೆಲ್ಲ ಕೂತು ಮಾತಾಡ್ಬಿಟ್ಟು ನಮ್ಮ ಶ್ರೀನಿವಾಸ್ ಅವರು ಮತ್ತು ಇಲ್ಲಿ ನಗರಸಭಾ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ನಾಲ್ಕೈದು ಜನ ಬೆಂಗಳೂರು ಬಂದರೆ ನಮ್ಮ ಎಮ್ ಡಿ ಅವರು ಇಬ್ಬರು ಇದ್ದಾರೆ ಕೆ ಎಸ್ ಆರ್ ಟಿ ಸಿ ಎಮ್ ಡಿ ಇದ್ದಾರೆ ಬಿ ಎಮ್ ಟಿ ಸಿ ಎಮ್ ಇದ್ದಾರೆ ಕೂತು ಮಾತಾಡಿಕೊಂಡು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಇದನ್ನು ಸ್ವಲ್ಪ ಏನಾದರೂ ಅವಶ್ಯಕತೆ ಇದ್ದರೆ ಬದಲಾವಣೆ ಮಾಡೋಣ ಮತ್ತು ಈಗ ಆಗಿರತಕ್ಕಂತದ್ದನ್ನ ಈಗ ಆಗಿರ್ತಕ್ಕಂಥದ್ದನ್ನು ಉಪಯೋಗಿಸ್ಕೊಳ್ಳಿ ಅದೇನು ಇನಾಗ್ರೇಷನ್ ಮಾಡೋದು ಬೇಡ ಬಳಸ್ಕೊಳ್ತಾ ಇರಲಿ ಯಾಕಂದ್ರೆ ಅದು ಇನ್ನೂ ಆ ಕಡೆ ಇನ್ನೂ ಒಂದು ವರ್ಷ ಆಗುತ್ತೆ ಕಂಪ್ಲೀಟ್ ಆಗೋದಕ್ಕೆ ಏನಾದರೂ ಬದಲಾವಣೆಗಳಿದ್ರೆ ಸಾರ್ವಜನಿಕರಿಗೆ ಅನುಕೂಲ ರೀತಿ ಮಾಡ್ಕೊಳಂತ ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ಜನ ಕೇಳೋಕೆ ಇಚ್ಛೆ ಪಡ್ತಾರೆ ನಾಳೆನೆ ಬಿಟ್ಕೊಳ್ಳಿ ಈಗ ಉದ್ಘಾಟನೆ ಮಾಡೋದಿಲ್ಲ ಉದ್ಘಾಟನೆ ಮಾಡೋದಿಲ್ಲ ಆದ್ರೆ ಬಳಸ್ಕೊಳ್ಳಿ ಯಾಕಂದ್ರೆ ಕಟ್ಟಿ ಸುಮ್ಮನೆ ಯಾಕೆ ವೇಸ್ಟ್ ಆಗಿ ಬಿದ್ದಿರ್ಬೇಕು ಬಳಸ್ಕೊಳ್ತಾ ಇರಲಿ ಈಗ ಒಂದ್ ನಿಮಿಷ ನಾನೇ ಒಂದ್ ನಿಮಿಷ ಇದು ಇದು ಕಂಪ್ಲೀಟ್ ಆಗಿದೆ ಇಲ್ವೋ ಅರ್ಧ ಇದನ್ನ ಬಳಸ್ಕೊಬೇಕ ಬೇಡುವ ಇದನ್ನ ಬಳಸ್ಕೊಳ್ತಾ ಇರಲಿ ಆ ಕಡೆ ಇನ್ನೂ ಕಟ್ತಾ ಇದ್ದಾರೆ ಆಮೇಲೆ ಶಾಸಕರು ಹೇಳೋದನ್ನು ಜನಕ್ಕೆ ಇನ್ಕನ್ವೀನಿಯನ್ಸ್ ಆಗ್ತಾ ಇದೆ ಪ್ಲಾನ್ ಮಾಡುವಾಗ ಸರಿಯಾಗಿ ಮಾಡಿಲ್ಲ ಅಂತ ಹೇಳಿದ್ದಾರೆ ಇನ್ನು ಕಂಪ್ಲೀಟ್ ಆಗಿಲ್ಲ ಶಾಸಕರು ಹೇಳೋ ರೀತಿಯೇ ಅದನ್ನ ಬದಲಾವಣೆ ಮಾಡಿಸ್ಕೊಡ್ತೀನಿ ಇದು ಎಕ್ಸಿಟ್ಟು ಆಮೇಲೆ ಒಳಗೆ ಬರೋದಕ್ಕೆ ಆಶೆ ಹೋಗೋದಕ್ಕೆ ಬದಲಾವಣೆ ಬೇಕು ಅಂತ ಹೇಳ್ತಾ ಇದಾರೆ ಮಾಡ್ಕೊಡೋಣ ತೊಂದರೆ ಇದೆ ಈಗ ಯಾವ ಗೊಂದಲನೂ ಇಲ್ಲ ನಗರಸಭಾಧ್ಯಕ್ಷರೂ ಇಲ್ಲ ಇದ್ದಾರೆ ಶಾಸಕರು ಇಲ್ಲ ಇದ್ದಾರೆ ನಗರಸಭಾಧ್ಯಕ್ಷರು ಸೆಟೇಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಹಣದ ಕೊರತೆ ಇಲ್ಲ ಇದಕ್ಕೆ ಹೆಚ್ಚುವರಿಯಾಗಿ ಏನು ಹಣ ಬೇಕೋ ಕೊಡ್ತೀನಿ ಅಂತಾನು ಹೇಳಿದ್ದೇನೆ ಮತ್ತೆ ನಮ್ಮ ದಾಬಾಸ್ಪೆಟ್ಟಲ್ಲಿ ನಮ್ಮ ಶಾಸಕರ ಆಸಕ್ತಿ ವಹಿಸಿ ಅವ್ರಿಗೆ ಐವತ್ತು ಕೋಟಿ ಕೊಡ್ತಾರೆ ಐವತ್ತು ಕೋಟಿನಲ್ಲಿ ಬಸ್ ಸ್ಟಾಂಡ್ಗೆ ಅವರೇ ಅವರ ಗ್ರಾಂಟ್ ಅಲ್ಲಿ ದುಡ್ಡು ಕೊಟ್ಟಿದ್ದಾರೆ ಉಳಿದಿರ್ತಕ್ಕಂತ ಅರ್ಥ ನಾವು ಹಾಕೊಳ್ತೀವಿ ಈಗ ಆ ಜಾಗ ನೋಡೋದಕ್ಕೆ ಅಲ್ಲಿ ಹೋಗ್ತಾ ಇದ್ವಿ ಒಂದ್ ನಿಮಿಷ ಎಲ್ಲ ಮುಗಿಯೋ ಹಂತಕ್ಕೆ ಬಂದಿದೆ ಅಲ್ವಾ ನನ್ನ ಅಭಿಪ್ರಾಯದಲ್ಲಿ ತೊಂಬತ್ತು ಭಾಗ ಮುಗಿದಿದೆ ಸಿದ್ದರಾಮಯ್ಯನವರು ಪರಮೇಶ್ವರ್ ಅವರು ಒಂದು ಕ್ಲಾರಿಟಿ ಕೊಡಬೇಕು ಅಂತ ತೀರ್ಮಾನ ತಗೊಂಡಿದ್ದರಿಂದ ಇವತ್ತು ಒಂದು ಹಂತಕ್ಕೆ ಬಂದಿದೆ ಎನ್ ಐ ಎನೂ ಬೇಕಾಗಿಲ್ಲ ಸಿ ಬಿ ಐಯೂ ಬೇಕಾಗಿಲ್ಲ ನಮ್ಮ ಪೊಲೀಸ್ ಅಧಿಕಾರಿಗಳೇ ಸಾಮರ್ಥ್ಯರಿದ್ದಾರೆ ಖಂಡಿತ ಅದನ್ನು ಇನ್ನು ಕೆಲವೇ ದಿನಗಳಲ್ಲಿ ಇದು ಒಂದು ಅಂತ್ಯ ಕಾಣುತ್ತೆ ಏನು ಧರ್ಮಸ್ಥಳದ ಬಗ್ಗೆ ಅಥವಾ ಧರ್ಮಾಧಿಕಾರಿಗಳ ಬಗ್ಗೆ ವ್ಯಾಪಕವಾಗಿ ಯೂಟ್ಯೂಬರ್ಸು ಪರಾನ ಇದ್ದರು ವಿರೋಧ ಇದ್ದರು ಇದಕ್ಕೆಲ್ಲ ಒಂದು ಅಂತ್ಯ ಆಗುತ್ತೆ ಕೊನೆ ಆಗುತ್ತೆ ಯಾರು ಈಗ ಅಬ್ದುಲ್ ಕಲಾಂ ಅವರು ನಮ್ ದೇಶದ ಪ್ರಧಾ ಇದಾದ್ರಲ್ಲ ರಾಷ್ಟ್ರಪತಿ ಆದ್ರಲ್ಲ ಆಗ್ಬೋದಾ ರಾಷ್ಟ್ರಪತಿಯವರು ಅಬ್ದುಲ್ ಕಲಾಂ ಹಾಗೂ ಆಗಿದ್ರೆ ಭಾನು ಮುಷಕ್ ಅವ್ರು ಮಾಡೋದ್ರಲ್ಲಿ ತಪ್ಪೇನಿದೆ ಅಲ್ವಾ ತಪ್ಪೇನೇ ಅವರು ಇದೇ ಮಣ್ಣಲ್ಲಿ ಹುಟ್ಟಿರ್ತಕ್ಕಂಥವ್ರು ಕನ್ನಡದ ಬಗ್ಗೆ ಅವಮಾನ ಇರ್ತಕ್ಕಂಥವ್ರು ಜಾತ್ಯಾತೀತ ವ್ಯಕ್ತಿತ್ವ ಇರ್ತಕ್ಕಂಥವ್ರು ಎಲ್ಲ ಧರ್ಮಗಳನ್ನು ಒಂದೇ ಅಂತ ಕಾಣುವಂಥವ್ರು ಅವರು ಭೂಕರ್ ಪ್ರಶಸ್ತಿ ವಿಜೇತರು ಅಲ್ವಾ ಎಲ್ಲ ಧರ್ಮಗಳನ್ನು ಸಮಾನವಾಗಿ ಅವರ ಧರ್ಮನೂ ಸೇರಿಸಿ ನಮ್ಮ ಧರ್ಮವನ್ನು ಕೂಡ ಸಮಾನವಾಗಿ ನೋಡುವಂಥವ್ರು ಅವರು ಇದರಿಂದ ತಪ್ಪೇನೆ ಒಂದು ಬಹಳ ಸ್ಪಷ್ಟವಾಗಿ ನಾನು ನೂರಾರು ಸಲ ಹೇಳಿದ್ದೀನಿ ಆರ್ ಎಸ್ ಎಸ್ ನಮ್ಮ ಸ್ವಾತಂತ್ರ್ಯ ಚಳುವಳಿನಲ್ಲಿ ಭಾಗವಹಿಸಲಿಲ್ಲ ಸ್ವಾತಂತ್ರ್ಯ ಚಳುವಳಿನಲ್ಲಿ ಅವರ ಪಾತ್ರ ಏನೂ ಇಲ್ಲ ಸುಮಾರು ಐವತ್ತೆರಡು ವರ್ಷಗಳ ಕಾಲ ನಾಗ್ಪುರಲ್ಲಿ ಅವರ ಆರ್ ಎಸ್ ಎಸ್ ಕಚೇರಿ ಮೇಲೆ ನಮ್ಮ ತ್ರಿವರ್ಣ ಧ್ವಜ ಅವರು ಹಾರಿಸ್ಲಿಲ್ಲ ಎಷ್ಟು ಐವತ್ತೆರಡು ವರ್ಷಗಳ ಕಾಲ ತ್ರಿವರ್ಣ ಧ್ವಜ ಹಾರಿಸಲಿಲ್ಲ ಅವರು ರಾಷ್ಟ್ರ ನಮ್ಮ ದೇಶದ ಸ್ವಾತಂತ್ರ್ಯಕ್ಕೆ ಅವರ ಕೊಡುಗೆ ಏನೂ ಇಲ್ಲ ಶನಿವಾರ ಈಗ ಅಸೆಂಬ್ಲಿ ಇದ್ದಾಗ ನನಗೆ ಮನಸ್ಸಿಗೆ ನನ್ನ ಗಮನಕ್ಕೆ ಬಂತು ನಿನ್ನೆ ರಜಾ ಇತ್ತು ಶುಕ್ರವಾರ ಅಸೆಂಬ್ಲಿ ಕ್ಲೋಸ್ ಆಯಿತು ನಿನ್ನೆ ಶನಿವಾರ ರಜಾ ಇತ್ತು ಫೋರ್ಟ್ ಸ್ಯಾಟರ್ಡೇ ಅಲ್ಲ ನಿನ್ನೆ ರಜೆ ಇತ್ತು ಮೊನ್ನೆ ನಿನ್ನೆ ಭಾನುವಾರ ಶನಿವಾರ ರಜಾ ಇತ್ತಲ್ಲ ಶನಿವಾರ ಭಾನುವಾರ ರಜಾ ಇತ್ತು ಇವತ್ತು ಒಂದು ಅರ್ಧ ಗಂಟೆ ಕಾಯಿ ಈಗ ಜಾಸ್ತಿ ಆಕ್ಸಿಡೆಂಟ್ ಆಗ್ತಾ ಇರ್ತಕ್ಕಂಥದ್ದು ನಮ್ಮ ಎಲೆಕ್ಟ್ರಿಕ್ ಬಸ್ಸಸ್ ಎಲೆಕ್ಟ್ರಿಕ್ ಬಸ್ಸಸ್ ಅಂದರೆ ನಮ್ಮ ಬಿ ಎಮ್ ಟಿ ಸಿಗೆ ಗೆ ಬಾಡಿಗೆ ತಗೊಂಡಿರ್ತಕ್ಕಂಥ ಬಸ್ಸು ಅದು ಕೇಂದ್ರ ಸರ್ಕಾರದ ನೀತಿಯಂತೆ ಜಿ ಸಿ ಸಿ ಮೇಲೆ ಗ್ರಾಸ್ ಕಾಸ್ಟ್ ಕಾಂಟ್ರಾಕ್ಟ್ ಮೇಲೆ ನಾವು ಅವರು ಬಸ್ ಅವ್ರದ್ದು ಮೈಂಟೆನೆನ್ಸ್ ಅವ್ರದ್ದು ಡ್ರೈವರ್ ಅವ್ರದ್ದು ಕಂಡಕ್ಟ್ರ್ ಮಾತ್ರ ನಮ್ಮದು ಕಿಲೋಮೀಟ್ರ್ಗೆ ಇಷ್ಟು ಅಂತ ಕೊಡಬೇಕು ನಾನು ಮನೆ ಎಮ್ ಡಿ ಅವ್ರಿಗೆ ಭಾಳ ಆಗಿ ಹೇಳಿದ್ದೀನಿ ಎಮ್ ಡಿ ಅವರು ಮೊನ್ನೆ ಭಾಳ ಸ್ಪಷ್ಟವಾಗಿ ಆದೇಶ ಕೊಟ್ಟಿದ್ದಾರೆ ಎರಡು ಸಲ ಆ್ಯಕ್ಸಿಡೆಂಟ್ ಆದರೆ ಅವ್ರು ಇಲ್ಲೇ ಇದ್ದಾರೆ ಯಾಕಂದರೆ ಅವರು ಒಂದು ಬೈಕ್ ತಗೊಳ್ಳಿ ಯಾವ ಕೆಲವು ಸಂದರ್ಭದಲ್ಲಿ ನಮ್ಮ ಬಸ್ಗಳಲ್ಲಿ ಕ್ಯಾಮ್ರಾಸ್ ಇರುತ್ತೆ ಒಂದು ಅರ್ಧಕ್ಕೆ ಅರ್ಧದಷ್ಟು ಆ ಕ್ಯಾಮ್ರಾ ಇರೋದರಿಂದ ನಮ್ಮ ಡ್ರೈವರ್ಸ್ ತಪ್ಪಿರಲ್ಲ ಇನ್ನು ಅರ್ಧ ನಮ್ ಡ್ರೈವರ್ಸ್ ತಪ್ಪಿರುತ್ತೆ ಡ್ರೈವರ್ ತಪ್ಪಿರ್ತಕ್ಕಂಥವ್ರ ಮೇಲೆ ಅತ್ಯಂತ ಕಠಿಣ ಕ್ರಮ ತಗೊಳ್ಳಿ ಅಂತ ನಮ್ಮ ಎಮ್ ಡಿ ಅವ್ರಿಗೆ ಹೇಳಿದ್ರು ಅಳ್ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಕಾಯಿರಿಗೆ